ಈಗ ಅವರು ಏಳು ರೂಪಾಯಿ ಕೊಡ್ತಾರಂತೆ. ಬೇಕಾ ನಿಮಗೆ? ನಲವತ್ತು ರೂಪಾಯಿ ಬಾಕಿ ಉಂಟು, ಏಳು ರೂಪಾಯಿ ಕೊಡ್ತಾರಂತೆ. ಬೇಕಾ? ಏನು ಭಿಕ್ಷೆ ಕೇಳಿದ್ದು ನಾವು? ಏಳು ರೂಪಾಯಿ ಕೊಡ್ತೇವೆ. ಮೊನ್ನೆ ಕಡೆ ಅಲ್ಲಿ ಧಾರವಾಡ ದಾವಣಗೆರೆ ಹಾಕಿದಾರಂತೆ ಮೂರು ರೂಪಾಯಿ. ಎಂತ ನಕ್ಷೆ ನಾವು ಮಕ್ಕಳು ಇಟ್ಕೊಂಡು ಹೋಗಿದ್ದೇವ? ನಾವು ಸ್ವಾಭಿಮಾನ ಕೇಳಿದ್ದು ದುಡ್ದ ಸಂಬಳ ಕೊಡಿ, ನಿಮ್ಮ ಭಿಕ್ಷೆ ಬೇಡ ನಮಗೆ. ನಿಮ್ಮ ಏಳು ರೂಪಾಯಿಗಳಿಗೆ ನಿಮಗೆ ನಿಮಗೆ ಬೇಕಾದ್ರೆ ಕೊಡ್ತೇವೆ. ನಿಮ್ಮ ಹೆಂಡತಿ ಮಕ್ಕಳನ್ನು ಸಾಕು ನಾವು. ನಮ್ಮ ದುಡ್ಡನ್ನು ಕದ್ದಿಟ್ಕೊಂಡಲ್ಲ ನೀವು ಹೆಂಡತಿ ಮಕ್ಕಳನ್ನು ಸಾಕುದು. ಇವತ್ತು ಮೈಸೂರಲ್ಲಿ ಆರಾಮಾಗಿದ್ದಾರೆ ಅವರು, ಸರಿ ಗಣೇಶ್ ಬಿಡಿ ಅವರು, ಭಾರತ್ ಬಿಡಿ ಅವರು ಇದ್ದಾರೆ. ಈಗ ಈಶ್ವರ ಹೇಳಿದ್ರು ಭಾರತದಲ್ಲಿ ಬರ್ತಾರೆ ಅಂತೇಳಿ. ಇಲ್ಲಿ ಬಿಗ್ ಬಜಾರ್ ಮಾಡಿದ್ದಾರೆ, ಮಾರುತಿ ಶೋರೂಮ್ ಮಾಡಿದ್ದೀರಿ ನೀವು. ನಮ್ಮ ಹಣ ಕದ್ದಲ್ಲ, ನಮ್ಮ ಸಂಬಳ ಕೊಡದಲ್ಲ ನೀವು ಶೋರೂಮ್ ಮಾಡಿದ್ದು, ನಮ್ಮ ಸಂಬಳ ಸಂಬಳವನ್ನು ಕೊಡದಲ್ಲ ನೀವು ಬಿಗ್ ಬಜಾರ್ ಮಾಡಿದ್ದು. ನಮ್ಮ ಸಂಬಳ ಕೊಟ್ಟು ಮಾಡಿ, ನ್ಯಾಯವಾಗಿ ಸ್ವಾಭಿಮಾನ ಮಾಡಿ. ನಾವು ಭಿಕ್ಷೆ ಕೇಳಲಿಕ್ಕೆ ಬರುದಿಲ್ಲ, ನಿಮ್ಮ ಜುಜುಬಿ ಏಳು ರೂಪಾಯಿ ಬೇಡ, ನಲವತ್ತು ರೂಪಾಯಿಯೇ ಬೇಕು ಅಂತೇಳಿ ಎದೆ ತಟ್ಟಿ ಹೇಳಲಿಕ್ಕೆ ನಾವು ತಯಾರಾಗಬೇಕು. ಅದಕ್ಕೆ ಬೇಕಾದ್ರೆ ನಾವು ಹೋರಾಟ ಮಾಡ್ತಾ ಇರೋದು. ಇವತ್ತು ಬಿಸಿ ರೋಡಲ್ಲಿ ಆಗ್ತಾ ಇದೆ. ನಿಮ್ಮ ಹೋರಾಟ ಮುಗಿಸಿದಾಗ ಈಗ ಬಿಸಿ ರೋಡಿಗೆ ಹೋಗ್ಬೇಕು. ನಿನ್ನೆ ಬೆಳ್ತಂಗಡಿಯಲ್ಲಿ ಆಗಿದೆ, ಏಳು ತಾರೀಕಿಗೆ ಭಾರತ್ ಬೀಡಿಯಲ್ಲಿ ಉಳ್ಳಾಲದಲ್ಲಾಗಿದೆ, ಮೊನ್ನೆ ಉಡುಪರ ಕೈಕಂಬದಲ್ಲಿ ಇಡೀ ರೌಂಡ್ ಫುಲ್ ಜನ ಆಗಿದೆ. ಟೆಲಿಫೋನ್ ಬೀಡಿಯಲ್ಲಿ, ಗಣೇಶ್ ಬೀಡಿಯಲ್ಲಿ, ಇಲ್ಲಿ ಮೂಡಬಿದಿರೆಯಲ್ಲಿ ಹೋರಾಟ ಆಗಿದೆ. ನಾಳೆ ಲಾಲ್ ಬಾಗ್ ಇದೇ ಇವ್ರದ್ದೇ ಗಣೇಶ್ ಬೀಡಿಯ ಫ್ಯಾಕ್ಟರಿ ಒಳಗಡೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕೊಟ್ಟು ಹೋರಾಟ ಮಾಡ್ತೇವೆ. ಇದು ಯಾವುದರಲ್ಲಿ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತಾದ್ರೆ ನಾವು ಬಿಡುವುರಲ್ಲ. ಈ ವರ್ಷ ಎಷ್ಟು ಮಜೂರಿ ಕೊಡ್ಬೇಕಾಗಿತ್ತು? ಒಂದೂರ ಒಂದು ರೂಪಾಯಿ ಎಷ್ಟು ಕೊಡ್ತಾ ಇದ್ದೀರಿ? ಇನ್ನೂರ ಎಂಬತ್ನಾಲ್ಕು ರೂಪಾಯಿ ಎಂಬತ್ತೆಂಟು ವರ್ಷ ಕೊಡ್ತೀರಿ. ನಾನು ಅದನ್ನು ಪಿ ಎಫ್ ಎಲ್ಲ ಕಟ್ಟಾಗಿ ನೀವು ಕೊಡುದು, ಪಿ ಎಫ್ ಕಟ್ ಆಗ್ಬೇಕು. ಅಂದ್ರೆ ನಾವು ಪಿ ಎಫ್ ಸೇರಿ ಹೇಳುವಂತದ್ದು ಇನ್ನೂರ ಎಂಬತ್ನಾಲ್ಕು ಎಂಬತ್ತೆಂಟು ಪೈಸೆ ಕೊಡ್ಬೇಕಾದಲ್ಲಿ ಈಗ ಕೊಡ್ತಾ ಇದ್ದಾರೆ. ಕೊಡ್ಬೇಕಾದಷ್ಟು ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ಪೈಸೆ. ನೆನ್ಪಿಟ್ಕೊಳ್ಳಿ, ನಿಮ್ಮ ಊರಲ್ಲಿ ಹೇಳಬೇಕು. ಈಗ ನೀವು ಕೊಡ್ತಾ ಇರೋದು ಇನ್ನೂರ ಎಂಬತ್ನಾಲ್ಕು ರೂಪಾಯಿ ಎಂಬತ್ತೆಂಟು ಪೈಸೆ. ಅದು ನಿಮ್ಮ ಕೈಗೆ ಅಷ್ಟು ಸಿಗುದಿಲ್ಲ, ಯಾಕಂದ್ರೆ ಅಲ್ಲಿ ಪಿ ಎಫ್ ಕಟ್ಟಾಗಿ ಕೊಟ್ಟಿಲ್ಲ, ಪ್ರಾವಿಡೆಂಟ್ ಫಂಡ್ ಕಟ್ಟಾಗಬೇಕು. ಅಂದ್ರೆ ಈ ರೀತಿಯಲ್ಲಿ ಮೋಸ ಮಾಡುವವರನ್ನು ನಾವು ಬೆಂಬಲಿಸಬೇಕಾ? ಇವತ್ತು ಏನಾಗಿದೆ ನೋಡಿ, ನಾವು ಓಟು ಕೊಟ್ಟು ಕಳಿಸ್ತೇವೆ, ಸರ್ಕಾರ ಬರ್ತದೆ ಅಧಿಕಾರಕ್ಕೆ. ವಿರೋಧ ಪಾರ್ಟಿಯಾಗಿ ನಮ್ದು ಎಂ ಎಲ್ ಎ ಅಲ್ಲಿ ಬಿಜೆಪಿ ಎಂ ಎಲ್ ಎ ಇದ್ದಾರೆ, ಇಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಇದ್ದಾರೆ. ಒಂದು ಸರ್ಕಾರ ಆಗ್ತದೆ, ಒಂದು ವಿರೋಧ ಪಾರ್ಟಿ ಆಗ್ತದೆ. ಆದ್ರೆ ನಾನು ಕೇಳುದು, ಮೋಸ ಮಾಡಿದವರ ಪರ ಯಾರಿದ್ದಾರೆ? ಈ ಮೋಸ ಮಾಡಿದವರು ಯಾರು ರಕ್ಷಣೆ ಕೊಡ್ತಾರೆ? ಈ ಅತ್ಯಾಚಾರ ಮಾಡಿದವರು ಯಾರು ರಕ್ಷಣೆ ಕೊಡ್ತಾರೆ? ಈ ಕೊಲೆ ಮಾಡಿದವರು ಯಾರು ರಕ್ಷಣೆ ಕೊಡ್ತಾರೆ? ಈ ಅನ್ಯಾಯ ದೌರ್ಜನ್ಯ ಮಾಡಿದವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಈ ಸರ್ಕಾರವನ್ನು ಓಟು ಕೊಟ್ಟು ಕಳಿಸ್ಬೇಕಾ? ಈ ಅನ್ಯಾಯಕ್ಕೊಳಗಾದವರಿಗೆ, ಕೊಲೆಗೆ ಒಳಗಾದವರಿಗೆ, ಈ ಅತ್ಯಾಚಾರಕ್ಕೊಳಗಾದ ಮನೆಯ ಮನೆಯವರಿಗೆ, ಈ ಮಜೂರಿ ಸಿಗದೆ ಒದ್ದಾಡುವವರಿಗೆ, ಕೆಲಸ ಸಿಗದೆ ಒದ್ದಾಡುವವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಸರ್ಕಾರವೇ ಇಲ್ಲ. ಇಂಥವರಿಗೆ ನಾವು ಓಟು ಕೊಟ್ಟು ಕಳಿಸ್ತಾ ಇದ್ದೇವೆ ಇವತ್ತು. ಅದಕ್ಕೆ ಒಂದೇ ದಾರಿ, ಹೋರಾಟ ಮಾತ್ರ. ನಾವು ಎದ್ದು ನಿಂತ್ರೆ ಅಂತಾದ್ರೆ ಅಂತ ಸತ್ಯ.
ಮಹಿಳಾ ಶಕ್ತಿ ಅಂತ ಒಂದು ಇಲ್ಲಿ ಬಸ್ಸಲ್ಲಿ ಹೊಡೆದಿರಿ, ಶಕ್ತಿಯನ್ನು ತೋರಿಸಿಕೊಳ್ಳಿ ತಯಾರಾಗಬೇಕು. ನಿಜವಾಗಿ ಮಹಿಳೆಯರು ಎದ್ದು ನಿಂತದ್ದೇ ಆದ್ರೆ ಈ ಶಕ್ತಿಯನ್ನು ಎದುರಿಸುವ ಶಕ್ತಿ ಈ ಜಗತ್ತಲ್ಲಿ ಬೇರೆ ಯಾವುದೂ ಇಲ್ಲ. ಯಾಕಂದ್ರೆ ಸ್ವಾಭಿಮಾನದ ಬದುಕುವಂತಹ ತಾಯಂದಿರು ಯಾವತ್ತೂ ಕೂಡ ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇವತ್ತು ಯಾಕೆ ಮಹಿಳೆಯರಿಗೆ ಜಾಸ್ತಿ ಕಡೆ ಕೆಲಸ ಮಾಡ್ತಾರೆ? ಅವರು ಬದುಕುಗಳಿಗೆ ಬರುದಿಲ್ಲ ಅಂತೇಳಿ, ಬಾಕಿ ಗಂಡಸರು ಮೋಸ ಮಾಡ್ತಾರೆ ಅಂತ ಹೇಳಿ ಮಹಿಳೆಯರಿಗೆ ಕೆಲಸ ಕೊಡ್ತಾರೆ. ಆದ್ರೆ ಈಗ ಇನ್ನೊಂದು ದಲಿತರಿಗೆ ಕೆಲಸ ಕೊಡ್ಲಿಕ್ಕೆ ಹೊಸ ಯೋಜನೆ ಮಾಡಿ ದಲಿತರಿಗೆ ಕೆಲಸ ಕೊಡುದಿಲ್ಲ. ಯಾಕಂದ್ರೆ ಈಗ ಕಾಂಟ್ರಾಕ್ಟ್ ಬೇಸಿಸ್ ದಲಿತರಿಗೆ ಮೀಸಲಾತಿ ಕೊಡ್ಬೇಕಲ್ಲ, ಕಾಂಟ್ರಾಕ್ಟ್ ಅವರು ಕೊಡ್ಬೇಕಂತಿಲ್ಲ. ಈಗ ಹೊಸ ಕಾನೂನು ಮಾಡಿದ್ರು ಎಂತದ್ದು, ದಲಿತರನ್ನು ನೀವು ಕೆಲಸಕ್ಕೆ ತೆಕ್ಕೊಂಡ್ರೆ ಅರ್ಧ ಸಂಬಳ ಸರ್ಕಾರ ಕೊಡ್ತೇವೆ ಅಂತ ಹೇಳಿ. ಈಗ ಎಲ್ಲರೂ ಕೊಡ್ಲಿಕ್ಕೆ ತಯಾರಿದ್ದಾರೆ. ಈಗ ಕಲ್ತವ್ರು ಇದ್ದಾರೆ, ಎಂ ಕಾಮ್ ಆದವರು ಇದ್ದಾರೆ, ಎಂ ಎ ಆದವರು ಇದ್ದಾರೆ, ಕೆಲಸ ಕೊಡ್ಲಿಕ್ಕೆ ದಲಿತ ಅಂದ್ಬಿಡ್ತಾ ಇದ್ರು. ಅದೇ ರೀತಿ ನಾಳೆ ಮಹಿಳೆಯರು ಮಾತು ರೀತಿ ಮಾಡ್ಲಿಕ್ಕೆ ಸಾಕು, ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಆ ರೀತಿ ಎಲ್ಲ ಮಾಡಿ ನೀವು ಓಟ್ ತಗೊಳ್ಬಹುದು, ಹಿಂದೂ ಹಿಂದೂ ಅಂತೇಳಿ ಓಟ್ ತಗೊಳ್ಬಹುದು, ಅಲ್ಪಸಂಖ್ಯಾತರ ರಕ್ಷಣೆ ಮಾಡ್ತೀನಿ ಓಟ್ ತಗೊಳ್ಬಹುದು. ಆದ್ರೆ ನಮ್ಮ ಹೊಟ್ಟೆಗೆ ಹೊಡೆಯುವ ರಾಜಕೀಯವನ್ನು ತೋಡಿಸ್ತೇವೆ, ಅದರ ವಿರುದ್ಧ ನಾವು ಎದ್ದು ನಿಲ್ತೇವೆ. ಖಂಡಿತ ಕೂಡ ನಮ್ಮ ಬಾಕಿ ಏನುಂಟು ನಲವತ್ತು ರೂಪಾಯಿಯನ್ನು ಕೂಡ ಪಡ್ಕೊಳ್ತೇವೆ. ಮಾತ್ರ ಅಲ್ಲ, ಈ ವರ್ಷ ಸಿಗಬೇಕಂದ್ರೆ ಕನಿಷ್ಠ ಕೂಲಿ ಏನುಂಟು ಒಂದೂರ ಒಂದು ರೂಪಾಯಿ ತೊಂಬತ್ತೇಳು ಪೈಸೆ ಪಡೆದೇ ಸಿದ್ಧ ಅಂತೇಳಿ ಪ್ರತಿಜ್ಞೆ ಮಾಡಿ ನಾವು ಹೋಗಬೇಕು. ಸಂವಿಧಾನ ನಮ್ಮ ಪರವಾಗಿದೆ, ಕಾನೂನು ನಮ್ಮ ಪರವಾಗಿದೆ, ನಾವು ಕಾನೂನು ಉಲ್ಲಂಘನೆ ಮಾಡುವುದಿಲ್ಲ. ನಿನ್ನೆ ಇನ್ಸ್ಪೆಕ್ಟರ್ ಮಾತಾಡೋದು ಹೇಳಿದೆ ನಾನು, ನೀವು ಪುರಸಭೆಯಿಂದ ಪರ್ಮಿಷನ್ ಕೊಂಡ್ರ ಅಂತೇಳಿ ನಮ್ಮ ಮೇಲೆ ಕೇಸ್ ಬೇಕಾದ್ರೆ ಮಾಡಿ, ಪರ್ಮಿಷನ್ ಬೇಡ ನಮಗೆ, ನಮಗೆ ನೀವು ಮೈತ್ರಿ ಪರ್ಮಿಷನ್ ಕೊಡದವರೆ ಕೊಡಿ. ಯಾಕೆ ನಾವೇನು ಅನ್ಯಾಯ ಮಾಡ್ಲಿಕ್ಕೆ ಬರೋದಲ್ಲ. ಕಾನೂನು ಪಾಲನೆ ಮಾಡುವವರಿಗೆ ನೀವು ಬೆಂಬಲ ಕೊಡಲಿಲ್ಲ ಅಂತಾದ್ರೆ ಈ ಕಾನೂನು ದ್ರೋಹ ಮಾಡುವವರಿಗೆ, ಕಾನೂನು ಉಲ್ಲಂಘನೆ ಮಾಡುವವರಿಗೆ ರಕ್ಷಣೆ ಕೊಡ್ತೀರಾ? ಇವರಿಗೆ ರಕ್ಷಣೆ ಕೊಡ್ತೀರಾ? ಈಗ ನೋಡಿ, ನಾವೆಲ್ಲರೂ ಕೂಡ ಒಳಗೆ ನುಗ್ಗುವ ಪೊಲೀಸರು ಬಂದು ಅಡ್ಡ ಹೇಳ್ತಾರೆ. ಯಾಕೆ? ಅವರಿಗೆ ರಕ್ಷಣೆ ಮಾಡ್ಲಿಕ್ಕೆ ಸರ್ಕಾರ ಹೇಳ್ತದೆ, ಹಾ ಅವರಿಗೆ ತೊಂದರೆ ಕೊಡಬೇಡಿ ಅಂತ. ನೀವು ಇಷ್ಟೇ ಜನ ಸಾಕೀಗ ಅಲ್ಲಿವರೆಗೆ ಹೋಗಿ ಹೋಗ್ಬಿಡಿ, ಬರ್ತಾರೆ ಪೊಲೀಸರು ಆ ಕಡೆಯಿಂದ. ಈಗ ಅವರು ಫೋನ್ ಮಾಡಿದಾರೆ, ಒಂದು ಹತ್ತು ಜನ ಪೊಲೀಸ್ ಬನ್ನಿ ಅಂತ ಈಗ ಅಂತ. ಯಾಕೆ? ಅವರ ರಕ್ಷಣೆಗೆ ಸರ್ಕಾರ ಇದೆ. ನಮ್ಮ ಮನೆಗೆ ಈ ಲೂಟಿ ಆಗ್ತಾ ಉಂಟು, ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ ಅಂತೇಳಿ ರಕ್ಷಣೆಗೆ ಬರ್ತದೆ ಪೊಲೀಸ್ ಕಳಿಸ್ತಾರ? ಇದೆಲ್ಲ ನಮಗೆ ಅರ್ಥ ಮಾಡಿಕೊಂಡು ಈ ಹೋರಾಟವನ್ನು ನಮ್ಮ ಪುತ್ತೂರು ತಾಲೂಕು ಬೀಡಿ ಕೆಲಸ ಸಂಘ ಮುನ್ನಡೆಸ್ತದೆ. ಆ ಪುತ್ತೂರು ತಾಲೂಕು ಬೀಡಿ ಕೆಲಸ ಸಂಘಕ್ಕೆ ನೀವೆಲ್ಲರೂ ಕೂಡ ಬೆಂಬಲ ಕೊಡಬೇಕು. ಆ ಮೂಲಕ ಈ ಯಶಸ್ವಿ ಹೋರಾಟಕ್ಕೆ ಸದ್ಯದಲ್ಲಿ ತೀರ್ಮಾನ ಮಾಡಿದ್ದೇವೆ. ಅನಿರ್ದಿಷ್ಟ ಧರಣಿ ಕೂತ್ಕೊಳ್ತೇವೆ, ಅನಿರ್ದಿಷ್ಟ ಕೂತ್ಕೊಳ್ತೇವೆ. ನಿಮಗೆಲ್ಲರಿಗೂ ಕೂಡ ಬರ್ಲಿಕ್ಕೆ ಆಗುದಿಲ್ಲ, ಬರ್ಲಿಕ್ಕಾದ್ರೆ ಬಂದು ಹೋಗ್ತಾ ಬಂದು ಹೋಗ್ತಾ ಇರಿ, ನಾವು ಗಂಡಸರು ರಾತ್ರಿ ಕೂಡ ಕೂತ್ಕೊಳ್ತೇವೆ. ಇದು ನಲ್ವತ್ತು ರೂಪಾಯಿ ಮತ್ತೆ ಕನಿಷ್ಠಗಳು ಮುನ್ನೂರ ರೂಪಾಯಿ ಸಿಗುವ ತನಕ ನಾವು ಹೇಳುದಿಲ್ಲ ಅಂತ ಹೇಳಿ ರೀತಿಯ ಹೋರಾಟಕ್ಕೆ ತೀರ್ಮಾನ ಮಾಡ್ತೇವೆ ಅಂತ ಹೇಳಿ ಬಂದಿದ್ದೇವೆ. ಇದು ಯಾಕೆ ಈ ರೀತಿ ಸೂಗೆ ಕಂಪನಿ ಎದುರು ಮಾಡಿದ್ದು ನಿಮಗೆ ಗೊತ್ತು ಬೇಕಲ್ಲ. ನಾವು ಯಾವಾಗ ಗೊತ್ತಿಲ್ಲ, ಗುಟ್ಟಲ್ಲಿ ಕೂತ್ಕೊಂಡು ಏನು ಪ್ರಯೋಜನ? ನಿಮಗೆ ಸಹ ಗೊತ್ತಾಗಬೇಕು. ಹದಿನೈದನೇ ತಾರೀಕಿಗೆ ತೀರ್ಮಾನ ಆಗ್ತದೆ. ಯಾವಾಗಿಂದ ನಾವು ಧರಣಿ ಕೂತ್ಕೊಳ್ತೇವೆ ಪ್ರಚಾರ ಆಗ್ತದೆ. ನಿಮಗೆ ಕೂಡ ತಿಳಿಸ್ತೇವೆ. ನಿಮಗೆ ಪುರುಷೋತ್ತು ದಿವಸ ಒಂದು ಗಂಟೆ ಎರಡು ಗಂಟೆ ಬಂದು ಕೂತ್ಕೊಂಡು ನಮ್ಮನ್ನು ಆರೋಗ್ಯ ವಿಚಾರಿಸ್ಕೊಂಡು ಹೋಗಿ. ಇದು ಕೂಡ ಲೆಕ್ಕಕ್ಕೆ ಸಿಗ್ತದೆ. ಆ ಮೂಲಕ ಈ ಸ ಏನಿದ್ರು ಕೂಡ ನಾವು ದುಡಿದ ಸಂಬಳ ಬಿಟ್ಟು ಕೊಡೋದಿಲ್ಲ, ನಿಮ್ಮ ಏಳು ರೂಪಾಯಿ ಭಿಕ್ಷೆ ನಮಗೆ ಬೇಡ ಅಂತ ಹೇಳಲಿಕ್ಕೆ ನಾವು ತಯಾರಾಗಬೇಕು. ನಾಳೆ ಬಂದವರು ಏಳು ರೂಪಾಯಿ ಕೊಡ್ತೀವಿ ಬೇಕಾ, ಬಿ ಎಂ ಇಷ್ಟು ಬೈದ್ರಲ್ಲ ಎಲ್ಲ ಕೊಡುವ ಅಂತ ಹೇಳಿ ತಗೊಳ್ಬೇಕು. ನಮಗೆ ಏಳು ರೂಪಾಯಿ ಬೇಡ, ನಮ್ಮ ದುಡ್ಡು ನಿಮ್ಮ ಇಟ್ಕೊಂಡು ನೀವಂತ ಅದನ್ನು ಭಿಕ್ಷೆ ಕೊಡುದು. ನಮ್ಮ ನಲ್ವತ್ತು ರೂಪಾಯಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅದಾಗ್ತದೆ, ಎರಡು ಸಾವಿರದ ನಾನ್ನೂರು ರೂಪಾಯಿ ಇದಾಗ್ತದೆ, ಆಮೇಲೆ ಇದು ಇಪ್ಪತ್ನಾಲ್ಕು ರೂಪಾಯಿ, ಇದು ಹದಿನೇಳು ರೂಪಾಯಿ ಐದು ಸಿ ಎಸ್ ಮೊನ್ನೆ ಏಪ್ರಿಲ್ ಒಂದರಿಂದ ಸಿಗಬೇಕು. ಇದೆಲ್ಲ ಸೇರಿದ್ರೆ ಮೂವತ್ತು ಸಾವಿರ ಚಿಲ್ಲರೆ, ಪಿ ಎಫ್ ಬೋನಸ್ ಎಲ್ಲ ಸೇರಿ ಮೂವತ್ತಾರು ಸಾವಿರ ರೂಪಾಯಿ. ಅದರ ಜೊತೆಗೇನೆ ಅವತ್ತಿದ್ದುಂಟು ಬರೀಲಿಲ್ಲ ನಾವು ಇಪ್ಪತ್ತೆರಡು ಸಾವಿರ ಏಳ್ನೂರು. ಅದು ಮತ್ತೆ ನೋಡು, ಅದು ಕೋರ್ಟಲ್ಲಿ ಈಗ ಒಂದು ಕೋರ್ಟ್ ಹಾಗೆ ಹೇಳಿದ್ರು, ಒಂದು ಕೋರ್ಟ್ ಹೀಗೆ ಹೇಳಿದ್ರು. ನಾವು ಎರಡು ಜಡ್ಜರಿಗೆ ಗೌರವ ಕೊಟ್ಟಿದ್ದೇವೆ. ಈಗ ಅದು ಎರಡು ರಿವ್ಯೂ ಮಾಡಿ ಒಂದೇ ತೀರ್ಮಾನ ಕೊಡ ಮೇಲೆ ಕಾಯ್ತಾ ಇದ್ದೇವೆ. ಆ ಇಪ್ಪತ್ತೆರಡು ಸಾವಿರ ಏಳ್ನೂರನ್ನು ಕೂಡ ನಾವು ಬಿಟ್ಟು ಕೊಡುವವರಲ್ಲ. ಯಾಕಂದ್ರೆ ನಾವು ಇನ್ನೊಬ್ಬರ ಕಿಸೆ ಕೈ ಹಾಕುವುದಿಲ್ಲ, ನಮ್ಮ ಕಿಸೆಯ ಹಣವನ್ನು ಸುಲಿಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವ ಎಚ್ಚರಿಕೆ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.